ನನ್ನ ಹೆಸರು ಮಹೇಶ ಅಂತ, ಚಿಕ್ಕಮಗಳೂರಿನವರು. ನಾವು ಬೆಲ್ಗೂರು ಆಂಜನೇಯ ಸ್ವಾಮಿಗೆ ತಿಂಗಳ ತಿಂಗಳು ಹುಣ್ಣಿಮೆಗೆ ಹೋಗ್ತಾ ಇದ್ದೀವಿ. ಅದರಿಂದ ನಮಗೆ ಚೆನ್ನಾಗಾಗಿದೆ. ನಾವು ಗುರುಗಳ ಹತ್ರ ಹೋಗಿದ್ವಿ. ಅವರು ನಮ್ಮ ಹಣೆ ಇಟ್ಟು ನೋಡ್ಬಿಟ್ಟು ನಿಮಗೆ ಆಂಜನೇಯ ಸ್ವಾಮಿ ಆಶೀರ್ವಾದ ಇದೆ, ಚೆನ್ನಾಗಾಗಿದ್ದೀರ ಅಂತೇಳಿದರು. ಆದ್ದರಿಂದ ನಾವು ಚೆನ್ನಾಗಿ ಆಂಜನೇಯ ಸ್ವಾಮಿನ ಜಪ ಮಾಡ್ತಾಯಿದ್ವಿ. ಶ್ರೀರಾಮ ರಕ್ಷಾ ಸ್ತೋತ್ರ ಬುಕ್ಕು ಹೋಗ್ತಾಯಿದ್ದೀವಿ. ಜೈ ರಾಮ ಶ್ರೀರಾಮ ಜೈ ಜೈ ರಾಮ ಅಂತ ಶ್ಲೋಕವನ್ನು ಹೇಳ್ಕೊತಾ ಇದ್ದೀವಿ. ರಾಮ ರಾಮ ಅಂತಲೂ ಹೇಳ್ಕೊತಾ ಇದ್ದೀವಿ. ಅದರಿಂದ ಇಲ್ಲಿ ಬಂದಿದ್ದು ಗುರುಗಳ ಹತ್ರ. ಅವರು ನಿಮಗೆ ಆಂಜನೇಯನ ಆಶೀರ್ವಾದ ಇದೆ ಅಂತ ಹೇಳಿದರು. ನಿಮ್ಗೆ ಚೆನ್ನಾಗಾಗಿದೆ, ಆಂಜನೇಯನ ಆಶೀರ್ವಾದದಿಂದ ನೀವು ಚೆನ್ನಾಗಿ ಆಗ್ತೀರಾ, ಮುಂದೆನೂ ಚೆನ್ನಾಗಿ ಆಗ್ತೀರಾ, ಆಂಜನೇಯನ ಜಪ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಬಂದಿದ್ದು.
ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ಸಮಾಧಾನ, ಆ ದೇವರೇ ಕಳಿಸಿದಾನೆ ಅಂತ ಏನೋ ಒಂಥರ ನೆಮ್ಮದಿ. ಇನ್ಮೇಲಾದರೂ ಇದೇ ಲಾಸ್ಟ್ ಅಂತ ಬಂದ್ವಿ, ಎಲ್ಲ ಕಡೆ ಹೋಗಿ ಇದೇ ಲಾಸ್ಟ್ ಪ್ರಯತ್ನ ಅಂತ ಬಂದ್ವಿ. ಇಲ್ಲಿಗೆ ಬಂದಮೇಲೆ ಸಮಾಧಾನ ಆಗ್ತಿದೆ. ಕೇಳಿ ಗುರುಗಳು ಹೇಳಿದ್ದು ತುಂಬ ಸಂತೋಷ ಆಗ್ತಿದೆ.
ನಾವು ಸಣ್ಣದ್ರಿಂದ 20 ವರ್ಷದಿಂದ ರಾಮರಕ್ಷಾ ಸ್ತೋತ್ರ ಓದಿದ್ಕೂ ಆಂಜನೇಯ ಸ್ವಾಮಿನೇ ಕಾಣಿಸ್ಕೊಂಡ್ರು ಅಂದಾಗ ತುಂಬ ಖುಷಿ ಆಯಿತು ನನಗೆ. ನಮಗೂ ಅವರಿಗೂ ಗುರುಗುಜಿಗೂ ಏನೂ ಪರಿಚಯ ಇಲ್ಲ. ಜೈ ರಾಮ ಶ್ರೀರಾಮ ಜೈ ಜೈ ರಾಮ ಅಂತ ಹೇಳಕ್ಕೆ ಹೇಳಿದ್ರು.
ಜೈ ಶ್ರೀರಾಮ್.
ಜೈ ಶ್ರೀರಾಮ. ಮತ್ತು ಅಲ್ಲಿ ಬೆಲ್ಗೂರಲ್ಲಿ ಗದೆ ಇಟ್ಬಿಟ್ಟು ನಮ್ಮ ಮೇಲೆ ನೀರು ಹಾಕ್ತಾರೆ. ಗದೆ ಹಿಡ್ಕೊಂಡಿರೋ ಆಂಜನೇಯ ಸ್ವಾಮಿ ಕಾಣಿಸ್ತಾ ಅಂದಾಗ ನನಗಿನ್ನೂ ತುಂಬ ಖುಷಿ ಆಯಿತು. ಆದರೂ ನಾವು ನಮಗೆ ಸಣ್ಣದ್ರಿಂದನೂ ಆಂಜನೇಯ ಸ್ವಾಮಿ ನಾವು ಮನೇಲಿ ಪೂಜೆ ಮಾಡ್ಕೊಂಡು ನಮ್ಮ ತಾಯಿ ತಂದೆ ಎಲ್ಲ ನಂಬ್ಕೊಂಡಿರೋದು. ದೇವ್ರು ನಮಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಅಂತ ನಂಬಿಕೆ ಇದೆ. ಹಂಗಾಗಿ ಉಡುಪಿ ವಿವೇಕಾನಂದ ಇದ್ರದ್ದು ಇದರಿಂದನೂ ಪ್ರೇರಣೆ ಇದೆ ನಮಗೆ. ಅಲ್ಲಿಂದನೂ ಇದು ಮಾಡ್ತಾಯಿದ್ದೀವಿ. ಹಂಗಾಗಿ ಶ್ರೀರಾಮ ದೇವರು ಆಂಜನೇಯ ಸ್ವಾಮಿದು ಕೃಪೆ ನಮ್ಮ ಮೇಲಿದೆ ಅಂತ ನನಗೆ ಬಲವಾದ ನಂಬಿಕೆ ಇದೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.